ಸಿಎಂಚಾರ ನಾನು ಸಿಎಂ ಬದಲಾವಣೆ ಬಗ್ಗೆ ಯಾವತ್ತೂ ಮಾತಾಡಿಲ್ಲ ಸಿಎಂ ಬದಲಾವಣೆ ಬಗ್ಗೆ ಮಾತಾಡಿಲ್ಲ ಈಗಿನ ಸಿಎಂ ಗಟ್ಟಿಯಾಗಿದ್ದಾರೆ ಸ್ಟ್ರಾಂಗ್ ಆಗಿದ್ದಾರೆ ನೂರ ಮೂವತ್ತಾರು ಜನನು ಈ ನಮ್ಮ ಮುಖ್ಯಮಂತ್ರಿಗಳ ಪರ ಇದೀವಿ ರಾಜ್ಯಪಾಲರ ಹಠಾವೋ ಚಳುವಳಿಯಲ್ಲಿ ನಾವು ನೂರ ಮೂವತ್ತಾರು ಜನ ಇದ್ದೀವಿ ಈ ರಾಜ್ಯಪಾಲರ ನಡೆ ವಿರುದ್ಧ ನಾವು ನೂರ ಮೂವತ್ತಾರು ಜನನು ಹೋರಾಟ ಮಾಡ್ತೀವಿ ಬಿ ಜೆ ಬಿಜೆಪಿ ಏಜೆಂಟ್ ಜೆ ಬಿಜೆಪಿ ಏಜೆಂಟ್ ಪಿ ಏಜೆಂಟ್ ಮ್ಯೂಸಿಕಲ್ ಚೇರು ಆ ಆತರದ ಯಾವುದು ಚೇರು ಇಲ್ಲ ನಮ್ಮ ಮುಖ್ಯಮಂತ್ರಿಗಳು ಗಟ್ಟಿಯಾಗಿದ್ದಾರೆ ಮುಖ್ಯಮಂತ್ರಿಗಳನ್ನ ಅಂತೇಳಿ ಅಂತ ಹೇಳಿ ಪಿಯವರು ಆಟ ಆಡ್ತಾ ಇರೋದು ಅವರು ಕನಸು ಮನಸ್ಸಿನಲ್ಲಿ ಅವರಲ್ಲೇ ದೂರು ತೂತಾಗಿದ್ಯಲ್ರಿ ಈ ಇವರು ಯಾಕೆ ಪಾದಯಾತ್ರೆ ಮಾಡಿದ್ರು ಅಂತ ಯತ್ನಾಳು ಯತ್ನಾಳು ಯಾಕೆ ಪದೇ ಮಾಡಿದ್ರು ಮಾಡಿದ್ರು ಅಂತ ವಿಜೇಂದ್ರ ವಿಜೇಂದ್ರ ಯಾಕೆ ಮಾಡಿದ್ರು ಅಂತ ಕುಮಾರಸ್ವಾಮಿ ಕುಮಾರಸ್ವಾಮಿ ಯಾಕೆ ಮಾಡಿದ್ರು ಅಂತ ಯಡಿಯೂರಪ್ಪ ಅವರಲ್ಲೇ ಕಿತ್ತಾಟ ಅವ್ರು ಮುಚ್ಕೊಳ್ಳೋ ಕೇಳ್ರಿ ಭಾಗ ತೌಸಂಡ್ ಪರ್ಸೆಂಟ್ ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಈ ರಾಜ್ಯವನ್ನು ಮುನ್ನಡೆ ಅಭಿವೃದ್ಧಿಯ ಪಥದತ್ತ ಮುಖ್ಯಮಂತ್ರಿಗಳು ಮಾಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇದಾರಲ್ಲೇ ಇವತ್ತು ಹೇಳ್ತಾ ಇದೀನಿ ಐವತ್ತು ಕೋಟಿ ಈಗ ಐವತ್ತು ಕೋಟಿಯಿಂದ ನೂರು ಹೋಗಿದ್ದಾರೆ ನೂರು ಕೋಟಿ ಕೊಡ್ತೀವಿ ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ ಸರ್ ಅಂಡ್ರೆಡ್ ರೆಡಿ ಎಲ್ಲಿಗೆ ಬರ್ತೀರಾ ಐವತ್ತು ಜನ ಎಮ್ ಎಲ್ ಎನ್ನ ಪರ್ಚೇಸ್ ಮಾಡೋಕ್ಕೆ ಅವರು ನೂರು ಈಗ ಐವತ್ತರಿಂದ ನೂರಕ್ಕೆ ಹೋಗಿದ್ದಾರೆ ಅವರು ನನಗೆ ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ ನೂರು ಕೋಟಿ ಏಯ್ ನೂರು ಕೋಟಿ ನೀನು ಈಗ ಯಾವನೋ ಈಡಿಗೆ ಗಿಡಿಯೋ ನಿನ್ನ ಹಿಡ್ಕೊಂಡೈತಲ್ವ ಅಂತ ನಾನು ಇಡಿಯವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ ಹಿಂಗೆ ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸಬೇಕು ಅಂತ ನೋಡ್ತಾ ಇದ್ದಾರೆ ನೂ ಐವತ್ತರಿಂದ ಈಗ ನೂರು ಕೋಟಿ ಹೋಗಿದ್ದಾರೆ ಆದರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ ಗಟ್ಟಿಯಾಗಿದ್ದಾರೆ